ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಇದು ಶಿವಾನುಭಾವಿ ದಾಸಿಮಯ್ಯನವರ ಪ್ರಸಿದ್ಧವಾದ ವಚನ. ಇದು ಎಲ್ಲ ಕಾರ್ಯಕ್ರಮಗಳಲ್ಲಿ ಇದನ್ನು ಎಲ್ಲರೂ ಉಲ್ಲೇಖ ಮಾಡಿ ಮಾತಾಡ್ತಾರೆ. ಏನು ಈ ವಿಚಾರದ ಇಲ್ಲಿ ವಿಚಾರಧಾರೆ ಇದೆ? ಈ ವಚನದೊಳಗೆ ಪ್ರಕಟವಾಗಿರುವ ಚಿಂತನೆಗಳೇನು? ಒಂದು ಕಡೆ ರವೀಂದ್ರನಾಥ ಟ್ಯಾಗೋರ್ ಅವರು ಒಂದು ಕವಿತೆ ಬರೀತಾರೆ, Lead kindly light where the knowledge is free, lead kindly light. ಎಲ್ಲಿ ಅರಿವು ಮುಕ್ತವಾಗಿ ಸಿಗ್ತಾ ಇದೆಯೋ ಅಲ್ಲಿಗೆ ಕರುಣಾಳು ಬಾ ಬೆಳಕೆ. ನನ್ನ ಬದುಕಿನಲ್ಲಿ ಬೆಳಕು ಅಪರಿಮಿತವಾಗಿ ಬರಲಿ. ಲೀಡ್ ಕೈಂಡ್ಲಿ ಲೈಟ್, ಕರುಣಾಳು ಬಾ ಬೆಳಕೆ, ಮಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನೆನು. ಅಂದ್ರೇನು? ನಮ್ಮ ಜೀವನ ಬೆಳಕಿನಲ್ಲಿ, ಬೆಳಕಿನತ್ತ ಸಾಗಲಿ, ಬೆಳಕಿನಲ್ಲಿ ಬಾಳಲಿ. ಬೆಳಕು ಅಂದ್ರೇನು? ಅರಿವು. ಇಡೀ ನೀವು ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಎಲ್ಲರೂ ಮಾತಾಡೋದು ಅರಿವೇ. ಗಾಯತ್ರಿ ಮಂತ್ರ ಹೇಳೋದು ಅದೇಯ. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯ. ನನ್ನ ಬುದ್ಧಿಯನ್ನು ಬೆಳಗಿಸು, ಪ್ರಚೋದಿಸು, ಪ್ರೇರೇಪಿಸು. ಅಂದ್ರೇನು? ಬುದ್ಧಿಗೇನು ಬೇಕು? ಅರಿವು, ಜ್ಞಾನ, ನಾಲೆಡ್ಜ್. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ.
ಕರಿಯಂಜುವುದು ಅಂಕುಶಕ್ಕಯ್ಯ, ಗಿರಿಯಂಜುವುದು ಕುಲಿಶಕ್ಕಯ್ಯ, ಕಾನನವಂಜುವುದು ಬೇಗೆಗಯ್ಯ, ಪಂಚಮಹಾಪಾತಕ ವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ಇಲ್ಲಿ ಕಂದ ಮತ್ತು ವಚನ ಮಿಶ್ರಣ ಮಾಡಿ ಹೇಳಿಬಿಟ್ಟೆ. ಈಗ ಬರೀ ಕಂದ ಪದ್ಯವನ್ನು ಹೇಳ್ತೀನಿ. ಕರಿ ಅಂಜುವುದು ಅಂಕುಶಕ್ಕಯ್ಯ, ಗಿರಿ ಅಂಜುವುದು ಕುಲಿಶಕ್ಕಯ್ಯ, ತಮಂದ ವಂಜುವುದು ಜ್ಯೋತಿಗಯ್ಯ. ಕರಿ ಅಂಜುಗುಂ ಕುಲಿಶಕ್ಕೆ, ತಮಂಧಂ ಅಂಜುಗುಂ ಖರಖರ ಕಿರಣಕ್ಕೆ, ಯಮಗಂ ಪರಿವಡೆ ಪಾಪ ಓಂ ನಮಃ ಶಿವಾಯ ಎಂಬ ಪದಂ. ಕರಿ ಅಂಜುಗುಂ ಅಂಕುಶಕ್ಕೆ, ಗಿರಿ ಅಂಜುಗುಂ ಕುಲಿಶಕ್ಕೆ, ತಮಂದಂ ಪರಿಗುಂ ಖರಖರ ಕಿರಣಕ್ಕೆ, ಯಮಗಂ ಪರಿವಡೆ ಪಾಪ ಓಂ ನಮಃ ಶಿವಾಯ ಎಂಬ ಪದಂ. ದಂಡನಾಯಕ ಕೇಶಿರಾಜರು ಪ್ರಸ್ತಾಪ ಮಾಡಿರೋ ವಿಚಾರ ಏನಪ್ಪ ಅಂತೇಳಿದರೆ, ಆನೆ ಅಂಕುಶಕ್ಕೆ ಹೆದರುತ್ತದೆ, ಬೆಟ್ಟ ಕುಲಿಶಕ್ಕೆ ಹೆದರುತ್ತದೆ, ಕತ್ತಲೆ ಸೂರ್ಯನ ಬೆಳಕಿಗೆ ಹೆದರುತ್ತದೆ, ಪಾಪ ಪರಮಾತ್ಮನ ಷಡಕ್ಷರ ಮಂತ್ರಕ್ಕೆ ಹೆದರುತ್ತದೆ. ಹಾಗೆ ನಮ್ಮ ಜೀವನದಲ್ಲಿ ಬುದ್ಧಿಯನ್ನು ನಾವು ಪಡೆದುಕೊಂಡ್ರೆ, ಜ್ಞಾನವನ್ನು ಪಡೆದುಕೊಂಡ್ರೆ, ನಮ್ಮ ಕತ್ತಲೆಯ ಬೆಳಕು, ಅಜ್ಞಾನದ ಬದುಕು ಏನಿದೆಯಲ್ಲ, ನಮ್ಮ ಕತ್ತಲೆಯ ಜೀವನಕ್ಕೆ ಒಂದು ಮುಕ್ತಾಯ ಆಗ್ತದೆ. ಅದನ್ನೇ ದಾಸಿಮಯ್ಯನವರು ಕೂಡ ವಚನದಲ್ಲಿ ಹೇಳ್ತಾ ಇರೋದು. ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ನನಗೆ ಕರಿ ಆನೆ ಕೊಟ್ಟರು ಬೇಡ, ಕರಿಯ ನಿತ್ತಡೆ ಒಲ್ಲೆ ಆನೆ ಕೊಟ್ಟರು ಬೇಡ, ಸಿರಿ ಐಶ್ವರ್ಯವನ್ನು ಕೊಟ್ಟರು ಬೇಡ, ದೊಡ್ಡ ಸಾಮ್ರಾಜ್ಯವನ್ನು ಕೊಟ್ಟರು ಬೇಡ, ಅಧಿಕಾರವನ್ನು ಕೊಟ್ಟರು ಬೇಡ. ಇವತ್ತು ನಾವೆಲ್ಲ ಐಶ್ವರ್ಯಕ್ಕೆ, ಅಧಿಕಾರಕ್ಕೆ, ಸಾಮ್ರಾಜ್ಯಕ್ಕೆ ಇವೆಲ್ಲ ಬೇಕು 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 ಅಂತ ಹಂಬಲ ಮಾಡ್ತೀವಿ. ಆದರೆ ಶಿವಾನುಭಾವಿ ದಾಸಿಮಯ್ಯನವರು ಹೇಳ್ತಾರೆ ವಚನದಲ್ಲಿ ಮುಕ್ತಾಯ ಮಾಡ್ತಾ, ನಿಮ್ಮ ಶರಣರ ಸೋಳ್ನುಡಿಯೇನಿತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಶರಣರ ಸುಳ್ನುಡಿ ಅಂತ ಅಂದರೆ ಏನು? ಅರಿವು, ಜ್ಞಾನ. ಆ ಜ್ಞಾನ ನಮ್ಮ ಬದುಕಿಗೆ ಬಂದರೆ ನಮ್ಮ ಬದುಕೆ ಬೆಳಕಾಗ್ತದೆ. ಅಂದ್ರೇನು, ನಮ್ಗೆ ಇದುವರೆಗೆ ಇರ್ತಕ್ಕಂಥ ಕತ್ತಲೆ ಜೀವನ ಏನದಲ್ಲ, ಆ ಜೀವನ ಎಲ್ಲ ಮುಕ್ತಾಯ ಆಗೋಗ್ಬಿಡ್ತದ. ಬೆಳಕು ಆನಂದದಲ್ಲಿ ನಾವು ಸಂಭ್ರಮಿಸ್ತೇವೆ.
ಇವತ್ತಿನ ನಮ್ಮ ಬದುಕಿನ ಕತ್ತಲೆಗೆ ಕಾರಣ ಏನಪ್ಪ ಅಂತೇಳಿದರೆ ನಮ್ಮ ಅಜ್ಞಾನ. ನಮ್ಮ ದುಃಖಕ್ಕೆ ಕಷ್ಟಕ್ಕೆ ಕಾರಣ ಏನಪ್ಪ ಅಂತೇಳಿದರೆ ನಮ್ಮ ಅವಿವೇಕ. ನಮ್ಮ ಅವಿವೇಕದಿಂದ ಜೀವನದಲ್ಲಿ ನಾವಾಗ ನಾವೇ ದುಃಖವನ್ನು ಬರಮಾಡ್ಕೊಳ್ತೇವೆ. ಅದನ್ನು ಕೂಡ ಈಗೆಲ್ಲ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೇವೆ. ಮೇಲಿಂದ ಮೇಲೆ ನನಗೆ ಕೆಲವು ಸಲ ಆಶ್ಚರ್ಯ ಆಗ್ತದೆ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನೆಗೆಟಿವ್ ನ್ಯೂಸನ್ನು ಯಾಕೆ ಹೈಲೈಟ್ ಮಾಡ್ತಾ ಇರ್ತಾರೆ ಅಂತ, ಪಾಸಿಟಿವ್ ನ್ಯೂಸನ್ನು ಯಾಕೆ ಕೊಡಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅಯ್ಯ ಮನುಷ್ಯ, ನೀವು ನೆಗೆಟಿವ್ ದಾರಿಯಲ್ಲಿ ಹೋದರೆ ನಿಮ್ಮ ಜೀವನ ಎಷ್ಟು ಘೋರ ಆಗ್ತದೆ ಅಂತ ತೋರಿಸಿ, ಎಂಥ ನೆಗೆಟಿವ್ ದಾರಿಯಲ್ಲಿ ಹೋಗಬೇಡ್ರಿ ಅಂತ ನಾವು ಅದಕ್ಕಾಗಿ ನೆಗೆಟಿವ್ ದಾರಿಯನ್ನು ತೋರಿಸ್ತೀವಿ, ನೆಗೆಟಿವ್ ಜೀವನವನ್ನು ತೋರಿಸ್ತೀವಿ ಅಂತ ಅವರು ವ್ಯಾಖ್ಯಾನ ಮಾಡೋದುಂಟು. ಅಲ್ಲಪ್ಪ, ನೆಗೆಟಿವ್ ಲೈಫನ್ನು ತೋರಿಸೋದ್ರ ಬದಲು ತೋರಿಸ್ಬಿಟ್ಟು ನೋಡ್ರಿ ನೆಗೆಟಿವ್ ಲೈಫಲ್ಲಿ ಹೋದರೆ ನಿಮ್ಮ ಜೀವನ ಎಷ್ಟು ದುಃಖ ಘೋರ ಆಗ್ತದ ಅಂತ ತೋರಿಸೋದ್ರ ಬದಲು ಪಾಸಿಟಿವ್ ಲೈಫನ್ನು ತೋರಿಸಿ, ಪಾಸಿಟಿವ್ ಲೈಫನ್ನು ನಮ್ಮ ಕಣ್ಮುಂದೆ ಮೇಲಿಂದ ಮೇಲೆ ಮೇಲಿಂದ ತಂದು ನೋಡಿ ನಿಮ್ಮ ಜೀವನ ಪಾಸಿಟಿವ್ ಲೈಫ್ ಇದ್ದರೆ ಹೇಗೆ ಬೆಳಗ್ತದೆ, ಹೇಗೆ ಆನಂದ, ಸುಂದರ, ಸಂತೋಷ, ಸುಖ ಆಗ್ತದ ಅನ್ನೋದನ್ನು ತೋರಿಸಿದರೆ ಆಗ ನಮಗೆ ಬೆಳಕಿನ ಪರಿಚಯ, ಸುಖದ ಪರಿಚಯ, ಸಂತೋಷ, ಸಂಭ್ರಮದ ಪರಿಚಯ ಆಗಿ ಬೆಳಕು, ಸುಖ, ಸಂತೋಷ, ಸಂಭ್ರಮ ಇಂಥ ಮಾತುಗಳು ಕಿವಿ ಮೇಲೆ ಮತ್ತು ದೃಶ್ಯಗಳು ಕಣ್ಮುಂದೆ ಬಿದ್ದು ಆ ಹೆಚ್ಚು ಜನರು ಇಂಥ ಬೆಳಕಿನ ಕಡೆಗೆ, ಸಂತೋಷ, ಸಂಭ್ರಮದ ಕಡೆಗೆ ಹೋಗಲ್ವೇ? ಮೇಲಿಂದ ಮೇಲೆ ನಮಗೆ ಘೋರ ವಿಪತ್ತು, ದುಃಖ, ನೋವು ಇವುಗಳನ್ನೇ ತೋರಿಸಿ ಅದನ್ನು ಜಿಗುಪ್ಸೆ ಬರೆಸೋದ್ರ ಬದಲು ಬೆಳಕು, ಸಂತೋಷ, ಆನಂದ, ಸುಖ, ಸಂಭ್ರಮ ಇವುಗಳನ್ನೇ ತೋರಿಸಿ ಆ ಪಾಸಿಟಿವ್ ಲೈಫ್ ಕಡೆ ಕರ್ಕೊಂಡು ಹೋಗ್ಬೋದಲ್ವಾ? ಅದರಿಂದ ದಾಸಿಮಯ್ಯನವರ ವಚನದಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಶರಣರ ಸೋಳ್ನುಡಿಗೆಯನು ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ನಮಗೆ ಇಂಥ ಮಹಾತ್ಮರ ಬೆಳಕನ್ನು, ಜ್ಞಾನವನ್ನು ಮೇಲಿಂದ ಮೇಲೆ ನಮಗೆ ದರ್ಶನ ಮಾಡಿಸೋ ಅನ್ನೋ ವಿಚಾರವನ್ನು ಶಿವಾನುಭಾವಿ ದಾಸಿಮಯ್ಯನವರು ಈ ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.